ಕನ್ನಡದ ಕಿರುತೆರೆ ನಟಿ ಹಾಗೂ ನಿರೂಪಕಿ ಅನುಪಮಾ ಗೌಡ ಹೆಸರನ್ನ ಕೇಳಿದ ತಕ್ಷಣ ಅಭಿಮಾನಿಗಳಲ್ಲಿ ಬರುವ ಒಂದೇ ಒಂದು ಪ್ರಶ್ನೆ ಏನಪ್ಪಾ ಅಂದರೆ, ನಿಮ್ಮ ಮದುವೆ ಯಾವಾಗ ಅನ್ನುವಂಥದ್ದು. ಆಕೆ ಯಾವುದೇ ಫೋಟೋ ಹಾಕಲಿ, ವಿಡಿಯೋ ಹಾಕಲಿ, ಇನ್ಸ್ಟಾಗ್ರಾಮಲ್ಲಿ ಯಾವ ಕಾರಣಕ್ಕೂ ಲೈವ್ ಬಂದರೂ ಕೂಡ ಎಲ್ಲರೂ ಕೇಳುವ ಒಂದೇ ಒಂದು ಪ್ರಶ್ನೆ ಏನಂದರೆ, ನೀವು ಮದುವೆ ಯಾವಾಗ ಆಗ್ತೀರಾ, ನೀವು ಯಾರನ್ನಾದರೂ ಲವ್ ಮಾಡ್ತಿದ್ದೀರಾ ಅಂತ ವಿಚಾರ. ಈಗ ಇದೇ ವಿಚಾರಕ್ಕೆ ಪುಷ್ಟಿ ನೀಡುವಂತೆ ಕೆಲವೊಂದು ವಿಷಯಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಅದೇನಪ್ಪ ಅಂದರೆ, ಅಂತೂ ಇಂತೂ ಅನುಪಮಾ ಗೌಡ ಮದುವೆ ಆಗ್ತಿದ್ದಾರೆ ತಾನು ಇಷ್ಟಪಟ್ಟ ಹುಡುಗನ ಜೊತೆ ಅನ್ನುವಂತಹ ವಿಚಾರ. ಹಾಗಾದರೆ ಅಷ್ಟಕ್ಕೂ ಆ ಹುಡುಗ ಯಾರು? ಕ್ಲೋಸ್ ಆಗಿರುವಂತಹ ಫೋಟೋಗಳನ್ನು ಎಲ್ಲೆಲ್ಲಿ ಶೇರ್ ಮಾಡಿಕೊಂಡಿದ್ರು? ಇದು 1-2 ವರ್ಷದ ಪ್ರೀತಿಯಲ್ಲ ಎಂದು ಹೇಳಲಾಗ್ತಾ ಇದೆ. ಹೌದು, ಸುಮಾರು 8ರಿಂದ 10 ವರ್ಷ ಇವರು ಜೊತೆಗೇ ಇದ್ದಾರೆ. ಅದು ಪ್ರೀತಿನ ಅಥವಾ ಗೆಳೆತನ ಏನು ಅನ್ನುವಂಥದ್ದು. ಹಾಗಾದರೆ ಆ ವ್ಯಕ್ತಿ ಯಾರು, ಆತನ ಹಿನ್ನೆಲೆ ಏನು, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಹೇಳ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ಅನುಪಮಾ ಗೌಡ ಸಾಕಷ್ಟು ಕಷ್ಟಗಳನ್ನು ಅನುಭವಿಸಿ ತಾನು ಇಷ್ಟಪಟ್ಟು ಕಂಡಂತಹ ಕನಸುಗಳನ್ನು ನನಸು ಮಾಡಿಕೊಂಡು ಬಂದಿರುವಂತಹ ನಟಿ. ಯಾಕಂದರೆ ಮನೆ ಕಟ್ಟಬೇಕು ಅನ್ನುವಂಥದ್ದು ಆಕೆಯ ಕನಸಾಗಿತ್ತು, ಅದು ಈಗ ಈಡೇರಿದೆ. ಹೌದು, ಗೃಹ ಪ್ರವೇಶವನ್ನು ಕೂಡ ಮಾಡಿದ್ದಾರೆ. ಸುಮಾರು 13 ವರ್ಷಗಳಿಂದ ಇಂಡಸ್ಟ್ರಿಯಲ್ಲಿ ಕಷ್ಟಪಟ್ಟು ಇದೀಗ ಒಂದು ಮನೆಯನ್ನು 14 ವರ್ಷಗಳ ಜರ್ನಿಯಲ್ಲಿ ಕೆಲಸವನ್ನು ಮಾಡಿ ತನ್ನ ಕನಸನ್ನು ನನಸು ಮಾಡಿಕೊಂಡಿದ್ದಾರೆ. ಆ ಕನಸಿನ ಮನೆಗೆ ನಮ್ಮನೆ ಅನ್ನುವಂಥ ಒಂದು ಹೆಸರನ್ನು ಇಟ್ಟಿದ್ದಾರೆ. ಆಕೆಗೆ 33 ವರ್ಷ. ಆಕೆ ಎಲ್ಲ ಇಂಟರ್ವ್ಯೂಗಳಲ್ಲೂ ಹೇಳ್ತಾ ಇದ್ರು, ನನಗೂ ಒಂದಷ್ಟು ಜವಾಬ್ದಾರಿ ಇದೆ, ಮನೆಯನ್ನು ನೋಡ್ಕೋಬೇಕು, ನನ್ನದೇ ಆದಂತಹ ಒಂದಷ್ಟು ಕನಸುಗಳಿದೆ, ಅದೆಲ್ಲವನ್ನ ನನಸು ಮಾಡ್ಕೋಬೇಕು, ಅದಾದ ಮೇಲೆ ನನ್ನ ಮದುವೆ ಅನ್ನುವಂಥದ್ದನ್ನು ಹೇಳಿದರು. ಆಕೆ ಇಷ್ಟಪಟ್ಟಂತಹ ಕನಸಿನ ಮನೆಯನ್ನು ಕಟ್ಕೊಂಡಿದ್ದಾರೆ. ಇದಾದ ಮೇಲೆ ಆಕೆಯ ತಂಗಿ ಕೂಡ ಲೈಫಲ್ಲಿ ಸೆಟ್ಲ್ ಆಗ್ತಾ ಇದ್ದಾರೆ. ಆಕೆಯು ಕೂಡ ತಾನು ಇಷ್ಟಪಟ್ಟಂತಹ ಹುಡುಗನ ಜೊತೆ ಸದ್ಯದಲ್ಲೇ ಮದುವೆ ಆಗ್ತಾರೆ, ಎಂಗೇಜ್ ಕೂಡ ಆಗಿದ್ದಾರೆ. ಇಬ್ಬರು ಕೂಡ ಜೊತೆಗಿರುವ ಫೋಟೋಸ್ಗಳನ್ನು ಕೂಡ ಹಾಕ್ತಿದ್ದಾರೆ. ಹಾಗಾಗಿ ಅಭಿಮಾನಿಗಳು ಹೇಳ್ತಾ ಇದ್ದಿದ್ದು, ಈಗ ತಂಗಿ ಮದುವೆ ಆಗೋ ಮೊದಲು ನೀವು ಆಗಬೇಕು, ನೀವು ಅಕ್ಕ, ನೀವು ಮೊದಲು ಮದುವೆ ಆಗಿ ಅನ್ನುವಂಥದ್ದನ್ನು ಹೇಳ್ತಾ ಇದ್ರು. ಈಗ ತಂಗಿ ಲೈಫ್ ಕೂಡ ಸೆಟಲ್ ಆಗಿರುವಂಥದ್ದು, ಕೆರಿಯರ್ ಕೂಡ ಈಗ ಒಂದೊಳ್ಳೆ ದಾರಿಯಲ್ಲಿ ಸಾಗ್ತಾ ಇದೆ. ಹಾಗಾಗಿ ಅನುಪಮಾ ಗೌಡ ಅಂದರೆ ಆಕೆ ಲವ್ ಬ್ರೇಕಪ್ ಕೂಡ ಅನುಭವಿಸಿದ್ದಾರೆ. ಹುಡುಗ ಬಿಟ್ಟು ಹೋದಂತಹ ಸಂದರ್ಭದಲ್ಲಿ ಡಿಪ್ರೆಷನ್ಗೆ ಕೂಡ ಒಳಗಾಗಿದ್ರು. ಕೆರಿಯರ್ನಲ್ಲಿ ಸಾಕಷ್ಟು ಏಳು ಬೀಳುಗಳನ್ನು ಕೂಡ ನೋಡಿದ್ದಾರೆ. ಹಾಗಾಗಿ ಅನುಪಮ ಗೌಡ ಅವ್ರಿಗೆ ಒಂದೊಳ್ಳೆ ಹುಡುಗ ಸಿಗಬೇಕು ಅನ್ನುವಂಥದ್ದು ಎಲ್ಲರ ಇಚ್ಛೆ. ಹಾಗಾಗಿ ಆ ಹುಡುಗ ಇವರೇನಾ ಅನ್ನೋ ಅನುಮಾನ ಇದೀಗ ಶುರುವಾಗಿರುವಂಥದ್ದು. ನೀವು ಅಬ್ಸರ್ವ್ ಮಾಡಿರಬಹುದು, ಇನ್ಸ್ಟಾಗ್ರಾಮ್ನಲ್ಲಿ ಸಾಕಷ್ಟು ಫೋಟೋಸ್ಗಳನ್ನು, ವಿಡಿಯೋಸ್ಗಳನ್ನು ಹಾಕ್ತಾ ಇರ್ತಾರೆ, ಫೋಟೋ ಶೂಟ್ಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಆ ಫೋಟೋಗಳಿಗೆ ಒಂದಷ್ಟು ಸಾಂಗ್ಸ್ಗಳನ್ನು ಹಾಕಿ ಕ್ಯಾಪ್ಷನ್ಗಳನ್ನು ಕೊಟ್ಟು ಪೋಸ್ಟ್ ಮಾಡ್ತಾ ಇದ್ದಾರೆ.
ಸೊ ಅದರಲ್ಲಿ ಯಾವುದೇ ಒಂದು ಲವ್ ಸಾಂಗ್ಸ್ನ ಹಾಕಿದ್ರೂ ಕೂಡ ಅನುಪಮ ಅವರು ಪ್ರೀತಿಯಲ್ಲಿ ಇದ್ದಾರೆ ಅಂತ ಹೇಳೋದಕ್ಕೆ ಶುರು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಈ ಸಾಂಗ್ ಹಾಕಿದ್ದಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಇತ್ತೀಚೆಗೆ ಒಂದಷ್ಟು ಪೋಸ್ಟ್ಗಳನ್ನು ನೋಡಿದಾಗ ಎಲ್ಲರೂ ಕೂಡ ಆಕೆಗೆ ಕಂಗ್ರಾಟ್ಸ್ ಅಂತ ಹೇಳಿದರು. ಯಾಕಂದರೆ ಆಕೆ ಒಂದಷ್ಟು ಫೋಟೋಸ್ಗಳನ್ನು ತೆಗೆದಿರುವಂತಹ ವ್ಯಕ್ತಿ ಬಗ್ಗೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ. ಅನುಪಮ ಗೌಡ ಅವರ ಹುಡುಗ ಇವರೇ ಅಂತ. ಅನುಪಮ ಅವರು ಸುಮಾರು 8ರಿಂದ 10 ವರ್ಷಗಳ ಹಿಂದಿನಿಂದಲೂ ಕೂಡ ಒಬ್ಬ ವ್ಯಕ್ತಿ ಜೊತೆ ತುಂಬ ಕ್ಲೋಸ್ ಆಗಿರುವಂಥದ್ದು. ಅವರ ಹೆಸರು ರಾಘವ್ ಅಂತ. ಇವರು ಕೂಡ ಕನ್ನಡ ಫಿಲಂ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವರಿಬ್ಬರು ಕೂಡ ಸೊನ್ನೆಯಿಂದಲೇ ತಮ್ಮ ಕೆರಿಯರನ್ನು ಶುರು ಮಾಡಿಕೊಂಡಿರುವಂಥದ್ದು. ಸಾಕಷ್ಟು ಸಿನಿಮಾಗಳಲ್ಲಿ ಇಬ್ಬರು ಒಟ್ಟಿಗೆ ಕೆಲಸ ಮಾಡಿದ್ದಾರೆ. ಸೊ ಇವರು ರಾಘವ್ ಸ್ಟುಡಿಯೋಸ್ ಅನ್ನುವಂತಹ ಒಂದು ಫೋಟೋಗ್ರಫಿ ರಿಲೇಟೆಡ್ ಹಾಗೂ ಅದರ ಫೌಂಡರ್ ಕೂಡ ಇವರೇ ಆಗಿದ್ದಾರೆ. ಎಂಜಿನಿಯರಿಂಗ್ ಓದಿದ್ದಾರೆ, ಬ್ಯಾಂಗ್ಳೂರ್ನಲ್ಲೇ ಸೆಟಲ್ ಆಗಿದ್ದಾರೆ. ಇಬ್ಬರು ಕೂಡ ಜೊತೆ ಜೊತೆಗೆ ತಮ್ಮ ಕೆಲಸವನ್ನು ಸ್ಟಾರ್ಟ್ ಮಾಡ್ತಾರೆ. ಫಿಲಮ್ ಇಂಡಸ್ಟ್ರಿಯಲ್ಲಿ ಬೆಳಿಬೇಕು ಅನ್ನುವಂಥದ್ದು ಕನಸು ಇಬ್ಬರಿಗೂ ಇರುತ್ತೆ. ಹಾಗಾಗಿ ಅನುಪಮ ಗೌಡ ಅವರ ಸಾಕಷ್ಟು ಫೋಟೋಸ್ಗಳನ್ನು ತೆಗೆಯುವವರು ಇವರೇನೆ. ಇತ್ತೀಚೆಗೆ ಇವರಿಬ್ಬರ ಕೆಲವೊಂದಿಷ್ಟು ಫೋಟೋಸ್ಗಳು ಹರಿದಾಡೋದಕ್ಕೆ ಶುರು ಮಾಡುತ್ತೆ. ಸುಮಾರು 10 ವರ್ಷದಿಂದ ಇವರಿಬ್ಬರು ಬೆಸ್ಟ್ ಫ್ರೆಂಡ್ಸ್ ಆಗಿರುವಂಥದ್ದು. ಆಗಿನಿಂದಲೂ ಇವರಿಬ್ಬರು ಜೊತೆಗಿರುವಂಥ ಫೋಟೋಸ್ಗಳನ್ನು ಹಾಕ್ತಾ ಇದ್ರು. ಯಾರು ಕೂಡ ಅದರ ಬಗ್ಗೆ ಅಷ್ಟೊಂದು ಕಾನ್ಸಂಟ್ರೇಟ್ ಮಾಡಿರಲಿಲ್ಲ. ಆದರೆ ಇತ್ತೀಚೆಗೆ ಹೆಚ್ಚಾಗಿ ಕಾಣಿಸ್ಕೊಂಡಿದ್ರಿಂದ ಆ ವ್ಯಕ್ತಿ ಯಾರು, ಆತನ ಹಿನ್ನೆಲೆ ಏನು ಅಂತ ಹುಡುಕಾಗ್ತಾ ಹೋದಾಗ ಸಾಕಷ್ಟು ಫೋಟೋಸ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗೋದಕ್ಕೆ ಶುರುವಾಗುತ್ತೆ. ಸೊ ಇವರಿಬ್ಬರು ಕೂಡ ತುಂಬ ಕ್ಲೋಸ್ ಆಗಿರುವಂಥ ಫೋಟೋಸ್ಗಳನ್ನು ಶೇರ್ ಮಾಡ್ತಾರೆ. ಆದರೆ ಅನುಪಮ ಗೌಡ ಅವರು ಹೇಳೋ ಪ್ರಕಾರ ಇವರಿಬ್ಬರು ಕೂಡ ಬೆಸ್ಟ್ ಫ್ರೆಂಡ್ಸ್ ಅಂದಿದ್ದಾರೆ. ಆದರೆ ಗೆಳೆತನ ಪ್ರೀತಿಯಾಗಿ ಬದಲಾಗುತ್ತಾ ಅನ್ನುವಂಥದ್ದು ಗೊತ್ತಿಲ್ಲ. ಬಟ್ ಸದ್ಯಕ್ಕೆ ಅನುಪಮ ಗೌಡ ಅವರು ನನ್ನ ಬೆಸ್ಟ್ ಫ್ರೆಂಡ್ ಆಗಿದ್ದಾರೆ. ಹಾಗಾಗಿ ಇಬ್ಬರು ಜೊತೆಗಿರುವ ಫೋಟೋಸ್ಗಳನ್ನ ಶೇರ್ ಮಾಡ್ಕೊಳ್ತಾ ಇರ್ತಾರೆ. ರಾಘವ್ ಅವರ ಫೇಸ್ಬುಕ್ ಆಗಿರಬಹುದು, ಇನ್ಸ್ಟಾಗ್ರಾಮ್ ಆಗಿರಬಹುದು, ಎಲ್ಲ ಕಡೆ ಅನುಪಮ ಗೌಡ ಅವರ ಜೊತೆಗಿನ ಸಾಕಷ್ಟು ಫೋಟೋಸ್ಗಳಿವೆ. ಈಗ ಇದೇ ಫೋಟೋಸ್ಗಳು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಅನುಪಮ ಗೌಡ ಅವರು ಗೃಹ ಪ್ರವೇಶ ಆದಮೇಲೆ ಮದುವೆಗೆ ಸಜ್ಜಾಗ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಆದರೆ 8ರಿಂದ 10 ವರ್ಷಗಳ ಕಾಲ ಜೊತೆಗೆ ಇದ್ದಾರೆ ಅಂತಂದರೆ ಅವರಿಬ್ಬರ ನಡುವಲ್ಲಿ ಒಂದೊಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಸೊ ಇವರಿಬ್ಬರು ಮುಂದೆ ಮದುವೆ ಆಗ್ತಾರಾ ಅಥವಾ ಗೆಳೆತನ ಹೀಗೇ ಇರುತ್ತಾ ಅನ್ನೋದನ್ನು ಕಾದು ನೋಡಬೇಕು. ಸದ್ಯಕ್ಕೆ ಮತ್ತೆ ಪ್ರಶ್ನೆ ಉದ್ಭವ ಆಗಿರುವಂಥದ್ದು, ಅನುಶ್ರೀ ಥರ ನೀವು ಆಗಬೇಡಿ. ಅನುಶ್ರೀ ಅವರು ಕೆರಿಯರ್ ಅದು ಇದು ಅಂತ 40 ವರ್ಷ ವಯಸ್ಸಾದರೂ ಕೂಡ ಮದುವೆ ಆಗದೆ ಹಾಗೇ ಇದ್ದಾರೆ. ಬಟ್ ಅನುಪಮ ಅವರೇ, ನಿಮ್ಮ ಲೈಫ್ನ ನೀವು ನೋಡ್ಕೊಳ್ಳಿ. 33 ವರ್ಷ ವಯಸ್ಸು ಈಕೆಗೆ. ಹಾಗಾಗಿ ನಿಮ್ಮ ಮದುವೆ ಯಾವಾಗ ಅನ್ನುವಂಥ ಪ್ರಶ್ನೆಯನ್ನು ಅಭಿಮಾನಿಗಳು ಕೇಳ್ತಾ ಇದ್ದಾರೆ. ನಿಮ್ಗೇನು ಅನ್ಸುತ್ತೆ? ಅನುಪಮ ಗೌಡ ಅವರು ರಾಘವರ ಜೊತೆ ಸಪ್ತಪದಿ ತುಳಿಯಬಹುದಾ ಅಥವಾ ಪ್ರೀತಿಯಲ್ಲಿದ್ದಾರಾ? ಇವರಿಬ್ಬರ ಜೋಡಿ ಹೇಗೆ ಅನ್ನಿಸ್ತು? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ.